ಹಾಯ್, ಹಲೋ, ನಮಸ್ಕಾರ. ಶುಭಮಸ್ತು ವಿಶೇಷ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ. ನಾನು ಆದರ್ಶಿನಿ. ಸೊ ಸೆಪ್ಟೆಂಬರ್ ಇನ್ನೇನು ನಾಳೆಯಿಂದ ಶುರುವಾಗುತ್ತೆ. ಸೆಪ್ಟೆಂಬರ್ನಲ್ಲಿ ಯಾವ ದಿನಗಳು ಯಾರಿಗೆ ಶುಭ, ಯಾರಿಗೆ ಅಶುಭ, ಹಾಗೆ ಮದುವೆ ಸೀಸನ್ ಅಂತೂ ಸ್ಟಾರ್ಟ್ ಆಗ್ತಿದೆ. ಸೊ ಮದುವೆ ಬಗ್ಗೆ ತಾವೇನಾದರೂ ಪ್ರಶ್ನೆ ಕೇಳಬೇಕಿತ್ತಾ? ಸೊ ನಿಮ್ಮ ಮದುವೆ ಯಾಕೆ ಲೇಟ್ ಆಗ್ತಿದೆ ಅನ್ನೋದ್ರ ಬಗ್ಗೆ ಗೊತ್ತಾಗಬೇಕಾ? ಅಥವಾ ಮದುವೆ ಏನಾದರೂ ಸೆಟ್ ಆಗಿದ್ರೆ ಈ ಮುಹೂರ್ತದಲ್ಲಿ ಈ ದಿನಾಂಕದಲ್ಲಿ ಮದುವೆ ಆಗೋದು ಒಳಿತಾ ಅಂತ ಪ್ರಶ್ನೆ ಕೇಳಬೇಕಾ? ಹಾಗಾದರೆ ನೀವು ಕಾರ್ಯಕ್ರಮದಲ್ಲಿ ಕರೆ ಮಾಡಿ ನಿಮ್ಮ ಪ್ರಶ್ನೆಗಳನ್ನ ಕೇಳ್ಬೋದು. ಸೊ ನನ್ನ ಜೊತೆಗೆ ಮೀತಾ ಮೇಡಮ್ ಇದ್ದಾರೆ, ಅವರಿಗೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ ಮಾಡ್ಕೋತೀನಿ. ಮೀತಾ ಮೇಡಮ್, ನಮಸ್ಕಾರ.
ನಮಸ್ತೆ.
ಸೊ ಸೆಪ್ಟೆಂಬರ್ ನಾಳೆಯಿಂದ ಶುರುವಾಗುತ್ತೆ. ಸೊ ಎಲ್ಲರೂ ಕೂಡ ಯೋಚನೆ ಮಾಡ್ತಾ ಇರ್ತಾರೆ, ಯಾವ ದಿನ ನನಗೆ ಒಳ್ಳೆಯದು, ಯಾವ ದಿನ ನನಗೆ ಕೆಟ್ಟದು, ಏನು ಮಾಡಬೇಕಾಗತ್ತೆ ಅಂತ. ಸೊ ಒಂದನೇ ತಾರೀಕಿಂದ ತಾವು ಶುರು ಮಾಡೋದಾದರೆ ಹೇಳಿ ಮೇಡಮ್.
ನೋಡಿ, ಸೆಪ್ಟೆಂಬರ್ ತಿಂಗಳಲ್ಲಿ ಯಾರು ಯಾವ್ಯಾವ ಡೇಟಲ್ಲಿ ಹುಟ್ಟಿರ್ತೀರ ಅವ್ರಿಗೆ ಯಾವ ಒಂದು ನಂಬರ್ ಯೂಸ್ ಮಾಡಿದ್ರೆ, ಬರೀ ಸೆಪ್ಟೆಂಬರ್ ತಿಂಗಳಲ್ಲಿ ಮಾತ್ರ ಈ ನಂಬರ್ನ ಯೂಸ್ ಮಾಡಿ ಖಂಡಿತವಾಗ್ಲೂ ನಿಮಗೆ ಒಳ್ಳೆಯದಾಗತ್ತೆ. ಆ ನಂಬರ್ನ ಫಾಲೋ ಮಾಡಿ ಅಂತ ಹೇಳ್ತೀನಿ. ನೋಡಿ, ಒಂದು ಹತ್ತು ಹತ್ತೊಂಬತ್ತು ಇಪ್ಪತ್ತೆಂಟು ಯಾರೆಲ್ಲ ಈ ಡೇಟಲ್ಲಿ ಹುಟ್ಟಿರ್ತೀರ ಅವರು ಸೆಪ್ಟೆಂಬರ್ ತಿಂಗಳು ಪೂರ್ತಿ ಒಂದು ಮೂರು ಒಂದು ಮೂರು ಅಂದರೆ ಒಂದು ಹತ್ತೊಂಬತ್ತು ಒಂದು ಹತ್ತು ಹತ್ತೊಂಬತ್ತು ಇಪ್ಪತ್ತೆಂಟು ಅನ್ನೋ ಡೇಟು ನಂಬರು, ಅದೇ ರೀತಿ ಮೂರು ಹನ್ನೆರಡು ಇಪ್ಪತ್ತೊಂದು ಮೂವತ್ತು ಅನ್ನೋ ಒಂದು ನಂಬರು ಡೇಟನ್ನು ಅತಿ ಹೆಚ್ಚು ಫಾಲೋ ಮಾಡಿ. ನಿಮಗೆ ಸೆಪ್ಟೆಂಬರ್ ತಿಂಗಳಲ್ಲಿ ತುಂಬ ಪಾಸಿಟಿವ್, ತುಂಬ ಶುಭ ಫಗಳ ಶುಭ ಫಲಗಳು ಹೆಚ್ಚಾಗ್ತಾ ಹೋಗ್ತವೆ. ಜೊತೆಗೆ ಕಲರ್ ಅಂತ ಬಂದಾಗ ನೀವು ಆರೆಂಜ್ ಮತ್ತು ಯೆಲ್ಲೋ ಬಣ್ಣವನ್ನು ಅತಿ ಹೆಚ್ಚು ಸೆಪ್ಟೆಂಬರ್ ತಿಂಗಳಲ್ಲಿ ಯೂಸ್ ಮಾಡಿ. ನಿಮ್ಮ ಮನೇಲಿ ಒಂದು ಥೀಮು, ನಿಮ್ಮ ಬೆಡ್ ಬೆಡ್ ಸ್ಪ್ರೆಡ್ ಆಗಿರ್ಬೋದು, ಒಂದು ಮ್ಯಾಟ್ ಆಗಿರ್ಬೋದು, ಒಂದು ಸ್ಕ್ರೀನ್ ಆಗಿರ್ಬೋದು, ಇದೇ ರೀತಿ ಆ ಒಂದು ನಿಮ್ಮ ಕಲರ್ ಟ್ಯೂನ್ನ ಮಾಡ್ಕೊಳ್ಳಿ. ನಿಮ್ಮ ಡ್ರೆಸ್ ಕೋಡ್ ಕೂಡ ಅದನ್ನೇ ಮಾಡ್ಕೊಳ್ಳಿ, ತುಂಬ ಒಳ್ಳೆಯದಾಗತ್ತೆ. ಮತ್ತು ಎರಡು ಹನ್ನೊಂದು ಇಪ್ಪತ್ತು ಇಪ್ಪತ್ತೊಂಬತ್ತು ಈ ಡೇಟಲ್ಲಿ ಹುಟ್ಟಿರೋರು ಸೆಪ್ಟೆಂಬರ್ ತಿಂಗಳಲ್ಲಿ ಅತಿ ಹೆಚ್ಚು ನೋಡಿ ನೀವು ತ್ರೀ ಮತ್ತು ಸಿಕ್ಸ್ ಅನ್ನೋ ನಂಬರ್ನ ಫಾಲೋ ಮಾಡಬೇಕಾಗುತ್ತೆ. ತ್ರೀ ಅಂತ ಅಂದರೆ ಮೂರು ಹನ್ನೆರಡು ಇಪ್ಪತ್ತೊಂದು ಮೂವತ್ತು ಈ ಡೇಟು ಈ ನಂಬರ್ನ ಅತಿ ಹೆಚ್ಚು ಯೂಸ್ ಮಾಡಿ. ಅದೇ ರೀತಿ ಆರು ಹದಿನೈದು ಇಪ್ಪತ್ನಾಲ್ಕು ಅನ್ನೋ ಡೇಟು ಅನ್ನೋ ನಂಬರ್ನ ಯೂಸ್ ಮಾಡಿದ್ರೆ ಖಂಡಿತ ನಿಮಗೆ ಸೆಪ್ಟೆಂಬರ್ ತಿಂಗಳು ಪೂರ್ತಿ ಪಾಸಿಟಿವ್ ಎನರ್ಜಿ ಇರುತ್ತೆ. ಜೊತೆಗೆ ನೀವು ವೈಟು ಮತ್ತು ಬ್ಲೂ ಅನ್ನೋ ಬಣ್ಣವನ್ನು ಅತಿ ಹೆಚ್ಚು ಯೂಸ್ ಮಾಡಿ. ಸೆಪ್ಟೆಂಬರ್ ತಿಂಗಳಲ್ಲಿ ಪೂರ್ತಿ ಆ ತಿಂಗಳು ಪೂರ್ತಿ ಯೂನಿಫಾರ್ಮ್ ಥರ ಹಾಕ್ಕೊಂಡ್ಬಿಡಿ, ಸಖತ್ ಪಾಸಿಟಿವು ಈ ತಿಂಗಳು ಪೂರ್ತಿ. ಯಾಕಂದರೆ ಒಂಬತ್ತು ಅನ್ನೋ ನಂಬರು ಈ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಗೆ ತುಂಬ ಡೇಂಜರಲ್ಲಿ ಡೇಂಜರ್ ಆಗಿರುತ್ತೆ. ಸೊ ಆ ತಿಂಗಳಲ್ಲಿ ನೀವು ಯಾವ ನಂಬರ್ನ ಯೂಸ್ ಮಾಡಿದಾಗ ಎಲ್ಲೋ ಒಂದು ಕಡೆ ನಿಮಗೆ ಶುಭ ಆಗುತ್ತೆ, ಪಾಸಿಟಿವ್ ಆಗುತ್ತೆ ಅಂತ ಹೇಳ್ತಾ ಹೋಗ್ತಾ ಇದ್ದೀನಿ. ಅದೇ ರೀತಿ ನೋಡಿ, ಮೂರು ಹನ್ನೆರಡು ಇಪ್ಪತ್ತೊಂದು ಮೂವತ್ತು ಇದಂತೂ ಸಖತ್ತು ಈ ವರ್ಷಕ್ಕೆ ತುಂಬ ರಾಜಯೋಗದ ಒಂದು ನಂಬರ್ ಆಗಿರುತ್ತೆ. ಸೊ ಈ ನಂಬರಲ್ಲಿ ಈ ಡೇಟಲ್ಲಿ ಯಾರ್ಯಾರೆಲ್ಲ ಹುಟ್ಟಿರ್ತೀರ ಅವರು ಅತಿ ಹೆಚ್ಚು ನೀವು ಏಯ್ಟು ಮತ್ತು ತ್ರೀ ಅನ್ನೋದನ್ನು ಫಾಲೋ ಮಾಡಿ. ಏಯ್ಟ್ ಅಂತಂದರೆ ನೋಡಿ, ಎಂಟು ಹದಿನೇಳು ಇಪ್ಪತ್ತಾರು ಅನ್ನೋ ಡೇಟು ಅನ್ನೋ ಒಂದು ಆ ಡೇಟು ಆ ಒಂದು ನಂಬರ್ಸ್ನು ಅತಿ ಹೆಚ್ಚು ಯೂಸ್ ಮಾಡಿ. ಅದೇ ರೀತಿ ಮೂರು ಹನ್ನೆರಡು ಇಪ್ಪತ್ತೊಂದು ಮೂವತ್ತು ನಿಮ್ಮದೇ ಡೇಟನ್ನು ಯೂಸ್ ಮಾಡಿ. ತುಂಬ ಈ ನಂಬರು ನಿಮಗೆ ತುಂಬ ಅತಿ ಹೆಚ್ಚು ನಿಮಗೆ ಅದೃಷ್ಟವನ್ನು ತಂದುಕೊಡುತ್ತೆ. ಜೊತೆಗೆ ಕಲರ್ ಅಂತ ಬಂದಾಗ ನೀವು ಯೆಲ್ಲೋ ಮತ್ತು ಬ್ಲ್ಯಾಕ್ ಕಲರ್ನ ಅತಿ ಹೆಚ್ಚು ಯೂಸ್ ಮಾಡಿ. ಸೆಪ್ಟೆಂಬರ್ ತಿಂಗಳಲ್ಲಿ ತುಂಬ ಒಳ್ಳೆಯದಾಗತ್ತೆ. ಮತ್ತು ನಾಲ್ಕು ಹದಿಮೂರು ಇಪ್ಪತ್ತೆರಡು ಮೂವತ್ತೊಂದು ಯಾರೆಲ್ಲ ಈ ಡೇಟಲ್ಲಿ ಹುಟ್ಟಿ ಹುಟ್ಟಿರ್ತೀರ ಅವರು ಒಂದು ಮತ್ತು ಆರು ಒಂಬತ್ತು, ಒಂದು ಆರು ಒಂಬತ್ತು ಅಂತಂದರೆ ಒಂದು ಹತ್ತು ಹತ್ತೊಂಬತ್ತು ಇಪ್ಪತ್ತೆಂಟು, ಅದೇ ರೀತಿ ಆರು ಹದಿನೈದು ಇಪ್ಪತ್ತ್ನಾಲ್ಕು, ಅದೇ ರೀತಿ ಒಂಬತ್ತು ಹದಿನೆಂಟು ಇಪ್ಪತ್ತೇಳು ಈ ನಂಬರ್ನ ಈ ಡೇಟ್ನ ಫಾಲೋ ಮಾಡಿ. ಅತಿ ಹೆಚ್ಚು ನೀವು ಆರೆಂಜ್ ಕಲರು ಮತ್ತು ಬ್ಲೂ ಕಲರು ಮತ್ತು ರೆಡ್ ಕಲರ್ನ ಯೂಸ್ ಮಾಡಿ, ತುಂಬ ಒಳ್ಳೆಯದಾಗುತ್ತೆ. ಆ ತಿಂಗಳು ಪೂರ್ತಿ ನೀವು ಪಾಸಿಟಿವ್ನ ನೋಡ್ತೀರಾ. ಐದು ಹದಿನಾಲ್ಕು ಇಪ್ಪತ್ತ್ಮೂರು ಈ ಡೇಟಲ್ಲಿ ಯಾರೆಲ್ಲ ಹುಟ್ಟಿರ್ತೀರಾ ಅವರು ಐದು ಮತ್ತು ಒಂಬತ್ತು, ಐದು ಹದಿನಾಲ್ಕು ಇಪ್ಪತ್ತ್ಮೂರು ಅನ್ನೋ ಡೇಟು, ಅದೇ ರೀತಿ ಒಂಬತ್ತು ಹದಿನೆಂಟು ಇಪ್ಪತ್ತೇಳು ಅನ್ನೋ ಡೇಟ್ನ ಯೂಸ್ ಮಾಡಿ. ತುಂಬ ತುಂಬ ಪಾಸಿಟಿವ್ ಇರುತ್ತೆ. ಅದ್ರ ಜೊತೆ ನೀವು ಗ್ರೀನು ಮತ್ತು ರೆಡ್ ಕಲರ್ನ ಪ್ರತಿಯೊಂದು ನಿಮ್ಮ ಕಾರು, ನಿಮ್ಮ ಬೈಕು, ನಿಮ್ಮ ಬೆಡ್ಶೀಟು, ನೀವು ಹಾಕೊಳ್ಳೋ ಚಪ್ಪಲಿ, ನೀವು ಹಾಕೊಳ್ಳೋ ಡ್ರೆಸ್ಸು, ನೀವು ಹಾಕೊಳ್ಳೋ ಹೇರ್ ಪಿನ್ನು, ಡ್ರ ಹೇರ್ ಬ್ಯಾಂಡು ಎಲ್ಲವೂ ಈ ಕಲರ್ ತಗೊಬನ್ನಿ. ನೀವು ತುಂಬ ನೋಡಿ ಎಷ್ಟು ಸಕ್ಸಸ್ ನೋಡ್ತೀರಾ ಅಂದರೆ ಸೆಪ್ಟೆಂಬರ್ ತಿಂಗಳು ನಿಮ್ಮದೇ ಆಗಿರುತ್ತೆ. ಆರು ಹದಿನೈದು ಇಪ್ಪತ್ತ್ನಾಲ್ಕು, ಆರು ಹದಿನೈದು ಇಪ್ಪತ್ತ್ನಾಲ್ಕನೇ ತಾರೀಕು ಹುಟ್ಟಿರೋರು ಎರಡು ಅನ್ನೋ ನಂಬರ್ನ ಫಾಲೋ ಮಾಡಿ. ಅದ್ರ ಜೊತೆಗೆ ಅತಿ ಹೆಚ್ಚು ನಿಮ್ಮದೇ ಡೇಟು ಆರು ಹದಿನೈದು ಇಪ್ಪತ್ತ್ನಾಲ್ಕು ಅನ್ನೋ ನಂಬರ್ನ ಅತಿ ಹೆಚ್ಚು ಫಾಲೋ ಮಾಡಿ. ಈ ಡೇಟು, ಈ ನಂಬರು ತುಂಬ ನಿಮಗೆ ಎನರ್ಜಿ ಪಾಸಿಟಿವ್ನ ತಂದುಕೊಡುತ್ತೆ. ಜೊತೆಗೆ ನೀವು ಫೋರ್ ಅನ್ನೋ ನಂಬರ್ನ ಕೂಡ ಯೂಸ್ ಮಾಡ್ಬೋದು. ನಾಲ್ಕು ಹದಿಮೂರು ಇಪ್ಪತ್ತೆರಡು ಮೂವತ್ತೊಂದು ಅನ್ನೋ ನಂಬರ್ನ ಕೂಡ ಫಾಲೋ ಮಾಡ್ಬೋದು. ನೀವು ವೈಟ್ ಮತ್ತು ಬಿಳಿಗಿಂತ ಬ್ಲೂ ಬ್ಲೂ ಬಣ್ಣವನ್ನು ಅತಿ ಹೆಚ್ಚು ಯೂಸ್ ಮಾಡಿ, ನಿಮಗೆ ತುಂಬ ಪಾಸಿಟಿವ್, ತುಂಬ ಎನರ್ಜಿ ಕೂಡ ನಿಮ್ಮದಾಗಿರುತ್ತೆ. ಅದೇ ರೀತಿ ಏಳು ಹದಿನಾರು ಇಪ್ಪತ್ತೈದು.
ಎಸ್ ಮೇಡಮ್, ಏಳರ ಬಗ್ಗೆ ಹೇಳಿ, ಬಟ್ ಅದಕ್ಕಿಂತ ಮುಂಚೆ ಒಬ್ರು ಕಾಲರ್ ತುಂಬ ಹೊತ್ತಿನಿಂದ ಕಾಯ್ತಿದ್ದಾರೆ ನಿಮ್ಮ ಬಗ್ಗೆ, ನಿಮ್ಮ ಹತ್ರ ಪ್ರಶ್ನೆ ಕೇಳಲಿಕ್ಕೆ.
ಓಕೆ ಮೇಡಮ್,
ಹಲೋ, ನಮಸ್ತೆ.
ನಮಸ್ತೆ ಮೇಡಮ್.
ಹೇಳಿ ಮೇಡಮ್, ಯಾರ ಬಗ್ಗೆ ಕೇಳಬೇಕಿತ್ತು?
ನಮ್ಮ ಅಕ್ಕನ ಮಗನ ಬಗ್ಗೆ ಕೇಳ್ಬೇಕಿತ್ತು ರೀ ಮೇಡಮ್.
ಓಕೆ, ಹೆಸರು ಮತ್ತೆ ಹುಟ್ಟಿದ ಟೈಮು ಮತ್ತೆ ಹುಟ್ಟಿದ ದಿನ.
ಹುಟ್ಟಿದ ದಿನಾಂಕ ರೀ ಅವಂದು ಇಪ್ಪತ್ತಾರು ಎಂಟನೇ ತಿಂಗಳು ಎರಡು ಸಾವಿರದ ನಾಲ್ಕು ರೀ, ಸಂಜೆ ಏಳು ಮೂವತ್ತು ರೀ.
ಇಪ್ಪತ್ತಾರು ಎಂಟನೇ ತಿಂಗಳು ಎರಡು ಸಾವಿರದ ನಾಲ್ಕು.
ಹ್ಞೂ ರೀ. ಧನು ರಾಶಿ ರೀ, ಏಳು ಮೂವತ್ತು ರೀ ಸಂಜೆ.
ಓಕೆ, ಹುಟ್ಟಿದ ಸಮಯ ಸಂಜೆ ಏಳು ಮೂವತ್ತು.
ಹ್ಞೂ ರೀ. ಧನು ರಾಶಿ, ಪೂರ್ವಾಷಾಢ ನಕ್ಷತ್ರ, ಕುಂಭ ಲಗ್ನ ರೀ ಅವಂದು.
ಓಕೆ, ನಿಮ್ಮ ಪ್ರಶ್ನೆ ಏನು?
ಹಲೋ,
ನಮಸ್ತೆ ಮೇಡಮ್. ಹಲೋ ಮೇಡಮ್, ನಮಸ್ತೆ.
ಹೇ ನಮಸ್ತೆ ಮೇಡಮ್.
ನೋಡಿ, ಕುಂಭ ಧನುರ್ ರಾಶಿ ಬರುತ್ತೆ, ಕುಂಭ ಲಗ್ನ, ಪೂರ್ವಾಷಾಢ ಮೂರನೇ ಪಾದ ಬರುತ್ತೆ. ಏನು ಪ್ರಶ್ನೆ ನಿಮ್ಮದು?
ಊರು ಮೇಡಮ್, ಅವ ಭಾಳ ಕೆಟ್ಟ ಚಟ ಕಲ್ತು ಬಿಟ್ಟಾನ ರೀ, ಮನ್ಯಾಗ ಇರೋದಿಲ್ಲ ರೀ. ಆಮೇಲೆ ಈಗಾಗಲೇ ಎರಡು ಕೇಸ್ ಬಗ್ಗೆ ಪೊಲೀಸ್ ಟೇಷನ್ಗೆ ಹೋಗಿ ಬಂದಾನ ರೀ, ಎರಡು ಕೇಸ್ ಬಗ್ಗೆ ಜಿಲ್ಲಾ ಆಸ್ಪತ್ರೆಗೆ ಹೋಗಿ ಬಂದಾನ ರೀ.
ಹ್ಞೂ ಹ್ಞೂ
ಕೆಟ್ಟ ಕೆಟ್ಟ ಡ್ರೆಸ್ ಹಾಕ್ಯಂತಾನೆ ರೀ, ಕೆಟ್ಟ ಹುಡುಗರುಗಳ ಸಹವಾಸ, ಆಮೇಲೆ ಮನೆಯಲ್ಲೇ ಇರೋದಿಲ್ಲ, ಕೆಟ್ಟ ಜಾಗದಲ್ಲಿ ಹೋಗಿ ಉಳ್ಕೊಂತಾನೆ ರೀ. ನನಗಂತೂ ಭಾಳ ಚಿಂತೆ ಆಗ್ಬಿಟೈತೆ ರೀ. ನಿಮ್ಮ ಬಗ್ಗೆ ಕೇಳಿ ನನಗೆ ಏನರ ಒಂದು ಪರಿಹಾರ ಕೊಡಿರಿ ಮೇಡಮ್ ಅವ್ನ ಬಗ್ಗೆ.
ಖಂಡಿತವಾಗ್ಲೂ ನಿಮಗೆ ಪರಿಹಾರ ಸಿಕ್ಕತ್ತೆ. ನೋಡಿ, ನಿಮ್ಮ ಮಗ ಹುಟ್ಟಿದಾಗ ಶುಕ್ರದಶೆ ಇರುತ್ತೆ. ನಿಮ್ಮ ಮಗ ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಹನ್ನೊಂದರವರೆಗೂ ಶುಕ್ರದಶೆಯಲ್ಲಿ ಹುಟ್ಟಿರ್ತಾರೆ.
ಹ್ಞೂ.
ಸೊ ಶುಕ್ರದಶೆಯಲ್ಲಿ ಹುಟ್ಟಿದಾಗ ನಿಮಗೆ ತುಂಬ ಚೆನ್ನಾಗಾಗಿರುತ್ತೆ ನಿಮ್ಮ ಮಗ ಹುಟ್ಟಿದ ಮೇಲೆ.
ಹ್ಞೂ.
ಆದರೆ ಅವನಿಗೆ ಏನು ಅಂತ ಒಂದು ಓದೋದ್ರಲ್ಲಿ ಎಲ್ಲ ಸ್ವಲ್ಪ ಡಲ್ಲಾಗಿರ್ತಾನೆ ಅಂತ ಹೇಳುತ್ತೆ.
ಹ್ಞೂ. ಇಲ್ಲ ರೀ ಮೇಡಮ್.
ಹಲೋ,
ಹ್ಞೂ, ಹೇಳಿರಿ.
ಓದೋದ್ರಲ್ಲಿ ಓದೋ ವಿಷಯದಲ್ಲಿ ಸ್ವಲ್ಪ ಡಲ್ ಇರ್ತಾನೆ ಅಂತ ಹೇಳುತ್ತೆ. ಅಂದರೆ ತುಂಬ ಓದಲ್ಲ ಅಂತ ಹೇಳುತ್ತೆ.
ಹೌದು ರೀ.
ಇವಾಗ ಚಂದ್ರದಶ ನಡೀತಿದೆ ನಿಮ್ಮ ಮಗನಿಗೆ.
ಹ್ಞೂ.
ನೋಡಿ, ನಿಮ್ಮ ಮಗನಿಗೆ ಏಳನೇ ಮನೇಲಿ ಸೂರ್ಯ, ಬುಧ ಮತ್ತು ಕುಜ, ಗುರು ಒಟ್ಟಿಗೆ ಇದ್ದಾರೆ.
ಹ್ಞೂ.
ಅಂದರೆ ನಿಮ್ಮ ಲಗ್ನಕ್ಕೆ ಸೂರ್ಯನ ಒಂದು ದೃಷ್ಟಿ ನೇರ ನೇರ. ಲಗ್ನ ಅಂತ ಅಂದರೆ ನಿಮ್ಮ ಮಗನ ಲಗ್ನ ಯಾವ್ದು ಗೊತ್ತಾ? ಕುಂಭ ಲಗ್ನ. ಕುಂಭಕ್ಕೆ ಅಧಿಪತಿ ಶನಿ ಆಗಿರ್ತಾರೆ.
ಹ್ಞೂ.
ಸೊ ಶನಿಯ ನೇರ ದೃಷ್ಟಿ ಸಪ್ತಮದ ಮೇಲೆ ಬಿದ್ದಾಗ ಕೋರ್ಟು, ಕೇಸು, ಕಂಪ್ಲೇಂಟು ಅಂತ ಅವರ ಒಂದು ಲೈಫಲ್ಲಿ ಯಾವತ್ತಾದರೂ ಒಂದಿನ ಆಗಲೇಬೇಕು. ಸೊ ಅದನ್ನು ಆಲ್ರೆಡಿ ನೀವು ಹೇಳ್ತಾ ಇದ್ದೀರಾ. ಅದ್ರ ಜೊತೆಗೆ ನೋಡಿ, ಶುಕ್ರ ಶನಿ ಒಟ್ಟಿಗೆ ಇದ್ದಾರೆ. ಐದನೇ ಮನೇಲಿ ಶುಕ್ರ ಶನಿ ಇದ್ದು ಶನಿ ದೃಷ್ಟಿ ಮೂರನೇ ದೃಷ್ಟಿ ನಿಮ್ಮ ಮನೆಗೆ, ನಿಮ್ಮ ಮಗನಿಗೆ ಸಿಂಹರಾಶಿ ಮೇಲೆ ಬೀಳೋದ್ರಿಂದ, ಆ ಸಿಂಹದಲ್ಲಿ ಸೂರ್ಯ ಮತ್ತು ಬುಧ ಇರೋದ್ರಿಂದ, ಅಲ್ಲಿ ಸೂರ್ಯ ಇರೋದ್ರಿಂದ ಎಲ್ಲ ಒಂದು ಕಡೆ ಇವತ್ತೇ ಅಲ್ಲ, ಆ ಒಂದು ದಶಾಭುಕ್ತಿಗಳು ನಡೆದಾಗ ಕೂಡ ನೋಡಿ, ಈ ಸೂರ್ಯದಶೆ ನಡೆದಾಗ ಕೂಡ ಇದೇ ರೀತಿ ಆಗಿರುತ್ತೆ. ಎರಡು ಸಾವಿರದ ಹದಿನಾಲ್ಕು ಮತ್ತು ಹದಿನೈದರಲ್ಲಿ ಹೇಗಿದ್ನೋ ನಿಮ್ಮ ಮಗ ಗೊತ್ತಿಲ್ಲ, ಆವಾಗೂ ಕೂಡ ತುಂಬ ತೊಂದರೆ ಅನುಭವಿಸಿರ್ತೀರ ನೀವು. ಇದ್ರ ಜೊತೆ ಇವಾಗ ಚಂದ್ರದಶೆ ನಡೀತಿದೆ. ಚಂದ್ರದಶೆ ಆದಮೇಲೆ ಇದೇ ಶನಿ ದಶೆಯಲ್ಲಿ ಕೂಡ ಇದೇ ರೀತಿ ಆ ಭುಕ್ತಿ ಬಂದಾಗೂ ಕೂಡ ನೀವು ಈ ಥರ ಪ್ರಾಬ್ಲಮ್ನ ಎದುರಿಸ್ಬೇಕಾಗತ್ತೆ. ನೋಡಿ, ನಿಮ್ಮ ಮಗನಿಗೆ ಪರಿಹಾರ ಅಂತ ಬಂದರೆ ನೋಡಿ, ನಮ್ಮ ನಂಬರ್ಗೆ ಕರೆ ಮಾಡಿ. ನಿಮಗೆ ಯಾವುದೇ ಒಂದು ದುರಭ್ಯಾಸ ಇರಲಿ, ಯಾಕಂದರೆ ಅವನು ಈ ಕಾಲಕ್ಕೆ ಸರಿ ಹೋಗೋದಿಲ್ಲ. ಯಾಕಂದರೆ ಈ ಚಂದ್ರದಶೆಯಲ್ಲಿ ಕೂಡ ಅವನು, ಯಾಕಂದರೆ ಅವನಿಗೆ ನೋಡಿ ಚಂದ್ರ ಬಂದು ಲಗ್ನಕ್ಕೆ ಹನ್ನೊಂದನೇ ಮನೇಲಿ ಇರ್ತಾರೆ. ಹನ್ನೊಂದನೇ ಮನೇಲಿ ಚಂದ್ರ ಇದ್ರೂ ಎಲ್ಲ ಒಂದು ಕಡೆ ಈ ಕೆಟ್ಟ ಕ ಕೆಟ್ಟ ಚಟಗಳ ಒಂದು ದಾಸ ಅತಿ ಹೆಚ್ಚು ಆಗ್ತಾ ಹೋಗುತ್ತೆ. ಚಂದ್ರ ಅಂತ ಅಂದ್ರೆ ಗೊತ್ತಲ್ಲ ನಿಮಗೆ, ಆ ದಶ ಕೂಡ ಆ ಥರ ಮಾಡ್ಕೊ ಕಲಿಸ್ಬಿಡುತ್ತೆ ಮಕ್ಕಳಿಗೆ. ತುಂಬ ವೈಭೋಗವನ್ನು ಕಳಿಸುತ್ತೆ. ಮತ್ತು ನಮಗೆ ಬೇಡದೇ ಇರೋದಕ್ಕೆ ಅಡಿಕ್ಷನ್ ಆಗುವಂಥ ಒಂದು ಇದನ್ನು ಎಳ್ಕೊಂಡು ಹೋಗುತ್ತೆ ಈ ಟೈಮಲ್ಲಿ. ಸೊ ಈ ಟೈಮ್ ಕೂಡ ಅಂತ ಏನೂ ಚೆನ್ನಾಗಿಲ್ಲ. ಒಳ್ಳೆ ಮನೆ ದಶನೇ ನಡೀತಿರ್ಬೋದು, ಎಲ್ಲ ಒಂದು ಕಡೆ ದಾರಿ ತಪ್ಪಿಸೋ ಅಂಥ ಒಂದು ಟೈಮು ಇದಾಗಿರುತ್ತೆ. ಸೊ ಹಾಗಾಗಿ ನಿಮ್ಮ ಮಗನಿಗೆ ನಮ್ಮಲ್ಲಿ ಸಿಕ್ಕುವಂತಹ ನಿಮ್ಮ ಏನು ಬ್ಯಾಡ್ ಅಡಿಕ್ಷನ್ನು, ಇವಾಗ ಡ್ರಿಂಕ್ಸ್ ಆಗಿರ್ಬೋದು, ಸಿಗರೇಟ್ ಆಗಿರ್ಬೋದು, ಈ ಹುಡುಗರ ಜೊತೆ ಸೇರೋದಾಗಿರ್ಬೋದು, ಅದಕ್ಕೆ ಅಂತ ನಾವೊಂದು ಸ್ಟೋನನ್ನು ಕೊಡ್ತೀವಿ. ನೀವೆಲ್ಲೂ ಹಾಸ್ಪಿಟ್ಲಿಗೆ ಹೋಗಿ ಕೂಡ ತುಂಬ ಜನ ಈ ಥರ ಮಕ್ಕಳಿಗೆ ರಿಹ್ಯಾಬಿಲೇಷನ್ ಸೆಂಟರ್ಗೆ ಹಾಕಿರೋದಿದೆ, ಅದರಿಂದ ಅವರು ಅದಕ್ಕೆ ಏನು ಬೇಕೋ ಅದನ್ನು ಮಾಡಿಸಿರೋದಿದೆ. ಆದರೂ ಕೂಡ ನಮ್ಮ ಒಂದು crystal ಒಂದೇ ಒಂದು ಬ್ರೇಸ್ಲೆಟ್ ಕೊಡ್ತೀನಮ್ಮ ನಿಮಗೆ. ಆ ಬ್ರೇಸ್ಲೆಟ್ನ ನೀವು ಆನ್ಲೈನ್ ಮುಖಾಂತರ ತರಿಸ್ಕೊಳ್ಳಿ. ಅದನ್ನು ನೀವು ಕೈಗೆ ಹಾಕಿ ಒಂದು ಸಣ್ಣ ಸ್ಟೋನನ್ನು ಅವನು ಮಲಗೋ ಜಾಗದಲ್ಲಿ ಇಡಿ. ಅಕಸ್ಮಾತ್ ಅವ್ನಿಗೆ ಗೊತ್ತಾಗಬಾರ್ದು ಅಂದರೆ ಅವ್ನು ಮಲಗೋ ಬೆಡ್ ಕೆಳಗಿಡನೋ ಅಥವಾ ಒಂದು ಅವ್ನ ದಿಂಬೊಳಗಡೆನೋ ಎಲ್ಲಾದರೂ ಒಂದು ಕಡೆ ಅರೇಂಜ್ ಮಾಡಿಡಿ. ಖಂಡಿತ ನಿಮ್ಮ ಮಗ ಇದರಿಂದ ಹೊರಗಡೆ ಬರ್ತಾನೆ.
ಧನ್ಯವಾದಗಳು ಕರೆ ಮಾಡಿದ್ದಕ್ಕೆ. ಸೊ ನಿಮ್ಮ ಪ್ರಶ್ನೆಗೆ ಪರಿಹಾರ ಸಿಕ್ತು ಅಂತ ಭಾವಿಸ್ತೇನೆ.